Kannada ಚಿತ್ರರಂಗಕ್ಕೆ ಯಜಮಾನರ ಕೊರತೆ. ಅಂಬರೀಷ್ ಅಣ್ಣ ಇದ್ದರು, ಅಂಬರೀಷ್ ಅಣ್ಣ ಒಂದು ವಾಯ್ಸ್ ಹಿಡಿದ ತಕ್ಷಣ ಎಲ್ಲರೂ ಸೇರ್ತಾ ಇದ್ರು.
Kannada ಚಿತ್ರ ಹೌದು
ಈಗ ಎಲ್ಲರೂ ಕೂಡ ಕಲಾವಿದರು ಒಂದು ಕಡೆ ಸೇರ್ದಿರೋದು ನೋಡೇ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಅದು ನಿಮಗೂ ಗೊತ್ತು.
ಸರ್,
ಲೀಡರ್ಶಿಪ್ ಅನ್ನೋರೇ ಇಲ್ಲ.
ನಾಯಕತ್ವದ ಕೊರತೆ ಅಂತೀರಿ.
ಹೌದು.
ನಾಯಕತ್ವದ ಕೊರತೆ ಅಂತ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಶಿವಣ್ಣ ಅವರಿದ್ದಾರೆ, ರವಿ ಸರ್ ಇದ್ದಾರೆ. ಅವರುಗಳು ಒಂದದೇ ಹೇಳಿದ್ನಲ್ಲ, ಅಲ್ಲಿ ಅವರುಗಳು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಬಟ್ ಅವರುಗಳು ಕೂಡ ಕೆಲವೊಂದು ವಿಚಾರಗಳಿಗೆ ಇನ್ವಾಲ್ವ್ ಆಗಿ ಅದನ್ನು ಸರಿಪಡಿಸುವಂಥ ನಿಟ್ಟಿನಲ್ಲಿ ಅವರು ಕಾರ್ಯಪ್ರವೃತ್ತರಾಗಿದ್ದರು.
ಹ್ಞೂ
ಈಗ ಲೇಟೆಸ್ಟಾಗಿ ಒಬ್ಬ ದೊಡ್ಡ ನಿರ್ಮಾಪಕ ಮತ್ತು ದೊಡ್ಡ ನಟನ ನಡುವೆ ಒಂದು ಸ್ವಲ್ಪ ಕಂದಕ ಉಂಟಾಗಿತ್ತು.
ಹ್ಞೂ
ಆ ಸಂದರ್ಭದಲ್ಲಿ ಅದು ಕಾನೂನು ಅಂಗಳಕ್ಕೆ ಹೋಯಿತು.
ಓಕೆ. ಹ್ಞೂ
ಕಾನೂನು ಅಂಗಳಕ್ಕೆ ಹೋಯಿತು. ಕಾನೂನು ಅಂಗಳಕ್ಕೆ ಹೋದ ತಕ್ಷಣ ಅವರಿಬ್ಬರು ಕೈ ಚೆಲ್ಲಿ ಕೂತ್ಕೊಂಡ್ಬಿಟ್ರು.
ಹ್ಞೂ ಹ್ಞೂ
ಏನಂತಾರೆ, ನಮ್ಮ ಹತ್ರ ಬಂದಾದ್ಮೇಲೆ ನಾವು ಹೇಳಿದ್ದನ್ನು ನೀವು ಕೇಳೋಕ್ಕಾಗಲಿಲ್ಲ, ಅಥವಾ ನೀವು ಕಾನೂನಾತ್ಮಕ ಹೋರಾಟಗಳನ್ನ ಮಾಡ್ತೀರಿ ಅನ್ನೋದಾದರೆ ನಮ್ಮನ್ನು ಯಾಕೆ ಕರಿತೀರಿ, ನಮ್ಮನ್ನು ಯಾಕೆ ಸುಮ್ಮ ಸುಮ್ಮನೆ ನಿಷ್ಠುರ ಮಾಡೋಕ್ಕೆ ಹೋಗ್ತೀರಿ?
ಹಾಂ ಹಾಂ
ನಾವು ನ್ಯಾಯ ಹೇಳ್ತೀವಿ, ನಿಂದು ತಪ್ಪು ನೀನು ಮಾಡು, ನಿನ್ನ ತಪ್ಪು ನೀನು ಮಾಡು ಅಂದಾಗ ನಾವಿಬ್ಬರು ಸರಿ ಆಯಿತು, ನಿಷ್ಠುರ ಮಾಡ್ಕೊಂಡು ನನಗೇನು ಆಗಬೇಕಾಗಿಲ್ಲ, ನಾವು ಮಾಡ್ತೀವಿ.
ಆಗಬೇಕಾಗಿ. ಹ್ಞೂ
ರವಿ ಸರ್ ಅಂದರು, ಶಿವಣ್ಣ ಅವರು ಅಂದರು. ಸೊ ಈ ಥರದ ಒಂದು ಭಾವನಾತ್ಮಕ ವಿಚಾರಗಳು ಬೆಲೆ ಕೊಡ್ದೇನೆ ನೀವು ಕಾನೂನಾತ್ಮಕವಾಗಿ ಹೋಗ್ತೀರಿ ಅಂತಂದರೆ ಹೋಗ್ರಿ, ನಿಮ್ಮ ನಿಮ್ಮ ಕಾನೂನಲ್ಲಿ ಏನು ಹೇಳಿದ್ರೆ ಅದ್ರ ಪ್ರಕಾರ ಕೇಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ನ್ಯೂಟ್ರಲ್ ಆಗ್ಬಿಟ್ರು.
ಹ್ಞೂ ಮಾಡ್ಕೊಳ್ಳಿ. ಹ್ಞೂ ಹ್ಞೂ
ಹೀಗಾಗಿ ನಾಯಕತ್ವದ ಕೊರತೆ ಅನ್ನೋದು ಇದೆಯೇ ವಿನ ಆ್ಯಕ್ಚುಲಿ ನಾಯಕತ್ವದ ಕೊರತೆ ಇಲ್ಲ.
ಹ್ಞೂ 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 ಓಕೆ. ಸಿನಿಮಾ ರಂಗದಲ್ಲಿ ತಾರತಮ್ಯ ಅನ್ನೋದು ಇದೆಯಾ?
ಯಾವ ವಿಚಾರದಲ್ಲಿ
ಬೇರೆ ಕೋರ್ಡಿನೇಟ್ ಮಾಡ್ಕೊಳ್ಳೋ ವಿಚಾರ ಆಗಿರ್ಬೋದು.
ತಾರತಮ್ಯ ಅಂದರೆ ಏನು ಬಾಸ್? ಈಗ ಒಬ್ಬರು ಯಾವತ್ತು ತುಂಬ ಒಂದು ಸಣ್ಣ ಮಟ್ಟದಲ್ಲಿ ಒಂದು ಪೋಷಕ ನಟನೋ ಇದರಾದವರು ಏಕಾಏಕಿ ದೊಡ್ಡ ಒಂದು ಸಕ್ಸಸ್ಸು ಸಿಕ್ತು ಅಂದರೆ ಆವಾಗ ಆಟೋಮೆಟಿಕ್ಕಾಗಿ ಅವ್ರಿಗೆ ಬಳಗಗಳು ಅವರು ಇವೆಲ್ಲ ಜಾಸ್ತಿ ಆಗ್ತವೆ.
ಹ್ಞೂ ಎಸ್.
ಆವಾಗ ಏನಾಗುತ್ತೆ ನೋಡಿದವ್ರಿಗೆ, ರೀ ಅವಾಗ ಅವ್ನು ನಡ್ಕೊಂಬತ್ತಿದ್ದಾರೆ, ಅವಾಗ ಅವನು ಆಟೋಲ್ಲಿ ಬಂದು ಇಳಿತಿದ್ದಾರೆ, ಇವಾಗ ನೋಡ್ರಿ ಮರ್ಸಿಡೀಸ್ ಬೆಂಜಲ್ಲಿ ಬರ್ತಾನೆ, ಇವಾಗ ನೋಡ್ರಿ ಹೆಲಿಕಾಪ್ಟರ್ ಬೇಕಂತೆ ಅನ್ನೋ ಮಾತುಗಳು ಬರ್ತವೆ. ಆದರೆ ಅದು ಇದೆ ಅಂತ ನನಗೇನು ಅನಿಸಲ್ಲ ಸರ್. ಯಾಕಂದರೆ ಎಲ್ಲರೂ ಚೆನ್ನಾಗೇ ಇದ್ದಾರೆ, ಅದು ಎಲ್ಲ ಕಲಾವಿದರು ಅಷ್ಟೇ.
ಹ್ಞೂ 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 ಹ್ಞೂ
ಅಂದರೆ ಅವರ ಪರಿಸರ ಕೆಲವೊಂದು ಸಾರಿ ಹೆಚ್ಚು ಕಡಿಮೆ ಮಾಡುತ್ತೆ. ಅಂಥದ್ರಲ್ಲಿ ನಮ್ಮ ಚಿತ್ರರಂಗದ ನಾಯಕರುಗಳಲ್ಲಿ, ನಟಿಗಳಲ್ಲಿ ಅಂಥದ್ದನ್ನು ನಾನು ಜಾಸ್ತಿ ಕಂಡು ಬರಲಿಲ್ಲ.
ಓಕೆ.
ಅಂದರೆ ಕೆಲವೊಂದು ಕಡೆ ಅನಿವಾರ್ಯ ಆಗುತ್ತೆ.
ಹ್ಞೂ
ಈ ಸೋಷಿಯಲ್ ಮೀಡಿಯಾದ ಕೆಲವು ಸ್ವಯಂ ಪ್ರೇರಿತ ಅಭಿಮಾನಿಗಳು ಅಂತಿರ್ತಾರೆ, ಅವರುಗಳು ಹುಟ್ಟಾಕುವಂಥ ಕಂದಕಗಳಿವು.
ಹ್ಞೂ ಓಕೆ. ಹಾಂ ಹಾಂ.
ಈಗ ನೀವು ಒಂದು ದೊಡ್ಡ ನಟರು, ನಾನು ಒಬ್ಬ ದೊಡ್ಡ ನಟ ಅಂದ್ಕೊಳ್ಳಿ, ನಮಗೂ ನಿಮಗೂ ಏನಿರಲ್ಲ, ಎದುರುಗಡೆ ಬಂದರೆ ಬಾಯ್ ಬಾಯ್ ತಂದು ಚೆನ್ನಾಗೇ ಇರ್ತೀವಿ.
ಹ್ಞೂ ಹಿಂದೆ.
ಆದರೆ ನನ್ನ ಹೆಸರು ಹೇಳ್ಕೊಂಡು ನನ್ನ ಹಿಂದೆ ಮುಂದೆ ಇರ್ತಕ್ಕಂಥವ್ರು, ನಿಮ್ಮ ಹಿಂದೆ ಮುಂದೆ ಇದ್ದವರು ಏನು ಮಾಡ್ತಾರೆ, ಕಂದಕಗಳನ್ನು ಸೃಷ್ಟಿ ಮಾಡ್ತಾರೆ.
ಹ್ಞೂ
ನಮ್ಮ ಬಾಸ್ ಗ್ರೇಟ್, ನಮ್ಮ ಬಾಸ್ ಗ್ರೇಟು ಅಂತ.
ಹ್ಞೂ ಕರೆಕ್ಟ್.
ಯಾರು ಯಾರು ಸರ್?
ಅವ್ರವ್ರು ಚೆನ್ನಾಗಿರ್ತಾರೆ, ಇವ್ರವ್ರು ಇವ್ರು ಕಿತ್ತಾಟಗಳು ಇವರು ಅಷ್ಟೆ.
ಅವ್ರವ್ರ ವ್ಯಕ್ತಿ ಅವ್ರವ್ರು ಚೆನ್ನಾಗೇ ಇರ್ತಾರೆ, ನಾವು ನೀವು ಚೆನ್ನಾಗೇ ಇರ್ತೀವಿ. ಆದರೆ ಈ ಥರದ ಭಾವನೆಗಳನ್ನು ಕೆದಕಂಥದ್ದು ಪೋಸ್ಟ್ಗಳು ಹಾಕೋದು, ಧಕ್ಕೆ ಬರೋಂಥದ್ದು.
ಹ್ಞೂ ಧಕ್ಕೆ ಬರುವಂಥ.
ಅಂದರೆ ನಿಮ್ಮ ಹೆಸ್ರಿಗೂ ಧಕ್ಕೆ ಬರಬೇಕು, ನನ್ನ ಹೆಸ್ರಿಗೂ ಧಕ್ಕೆ ಬರಬೇಕು, ಆ ಥರದ್ದನ್ನು ಕಂದಕಗಳನ್ನು ಸೃಷ್ಟಿ ಮಾಡಿ ಸುಮ್ಮನೆ ಆ ಸೀನ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ನಾನು ಅದಕ್ಕೆ ಮೊನ್ನೆ ಒಂದು ಮಾಧ್ಯಮದಲ್ಲಿ ಹೇಳಿದೆ, ಕೆಲವು ನಿರುದ್ಯೋಗಿ ಅಭಿಮಾನಿಗಳು ಅಂತಿದ್ದಾರೆ, ಅವ್ರಿಗೆ ಕೆಲಸ ಕಾರ್ಯ ಇಲ್ಲ, ಆಯ್ತಾ?
ಹ್ಞೂ
ನಾನೊಬ್ಬ ನಟ, ನಾನೊಬ್ಬ ಮೇರು ನಟ, ನಾನೊಬ್ಬ ದೊಡ್ಡ ನಟ, ನನಗೆ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಇದ್ದಾರೆ ಅಂದಾಗ ನನ್ನ ಅಭಿಮಾನಿಗಳು ತಕ್ಕನ ಹಾಗೆ ಸಮಾಜಕ್ಕೆ ಪೂರಕವಾಗಿ ನಡ್ಕೋಬೇಕು.
ಹ್ಞೂ ಹೌದು.
ಇನ್ನೊಬ್ಬರನ್ನ ಹೀಯಾಳಿಸ್ತಕ್ಕಂಥದ್ದಾಗಲಿ, ಇನ್ನೊಬ್ಬರನ್ನ ಕಂಡಮ್ ಮಾಡೋ ಅಂಥದ್ದಾಗಲಿ, ಅಥವಾ ಅವಾಚ್ಯ ಶಬ್ದಗಳಿಂದ ನಿಂದಿಸುವಂಥದ್ದನ್ನಾಗಲಿ ಮಾಡಬಾರ್ದು.
ಹ್ಞೂ
ಅಂಥದ್ದು ಮಾಡಿದ್ದಾರೆ ಅಂತ ಗೊತ್ತಾದಾಗ ನಾನೇ ಸ್ವಯಂ ಪ್ರೇರಿತವಾಗಿ ಮಾಧ್ಯಮದ ಮೂಲಕ ಬಂದು ಹೇಳಬೇಕು, ಏನಾನ ಅಕಸ್ಮಾತ್ ನನ್ನ ಹೆಸರು ಹೇಳಿಕೊಂಡು ನಿಮ್ಮ ಬಗ್ಗೆ ಕೆಟ್ಟ, ಇನ್ನೊಬ್ಬ ಕಲಾವಿದರ ಬಗ್ಗೆ ನೀವು ಕೆಟ್ಟದಾಗಿ ನಡ್ಕೊಂಡಿದ್ದೆ ನಿಜ ಆದರೆ ನಾನು ನಿಮಗೇನೆಷ್ಟು ನಾನೇ ಕೇಸ್ ಹಾಕ್ತೀನಿ, ಕೇಸ್ ಹಾಕಿ ನಿಮ್ಮನ್ನು ಸರಿ ಮಾಡೋಕ್ಕೇನು ಬೇಕೋ ಅದು ನಾನು ಪ್ರಯತ್ನ ಪಡ್ತೀನಿ, ಇಲ್ಲ ಅಂದರೆ ನೀವು ಮನೆ ಬರ ಏನನ್ನ ಮಾಡ್ಕೊಳ್ಳಿ ಅನ್ನೋದು.
ಹ್ಞೂ
ಡಾಕ್ಟರ್ ರಾಜ್ಕುಮಾರ್ ಸಾಹೇಬರು ಅಣ್ಣವರು ಅಭಿಮಾನಿ ಸಂಘದ ಹೆಸರಿನಲ್ಲಿ ಯಾರೋ ಕಲ್ಲು ಹೊಡೆದು ಏನೋ ಮಾಡಿದ್ರು ಅನ್ನೋ ಒಂದು ಕಾರಣಕ್ಕೆ ಅಭಿಮಾನಿ ಸಂಘಕ್ಕೂ ನನಗೂ ಸಂಬಂಧವೇ ಇಲ್ಲ.
ಹ್ಞೂ ಹ್ಞೂ
ಯಾಕೆ ಅಂದರೆ ಅಲ್ಲೊಂದು ಗಾಜು ಹೊಡೆದ್ರು ಅಂತ ಯಾರೋ ಹೊಡೆದಿದ್ದದು, ಕಿಡಿಗೇಡಿಗಳು ಹೊಡೆದಿದ್ದು, ಅಭಿಮಾನಿ ಸಂಘದವರಲ್ಲ, ಅಣ್ಣವ್ರ ಅಭಿಮಾನಿಗಳು ಯಾರೂ ಆ ಥರದವ್ರು ಇರಲಿಲ್ಲ.
ಯಾರು ಹೊಡೆದ್ರು ಗೊತ್ತಾಯ್ತು. ಆ ಥರ ಹಾಂ.
ಆದರೂ ಆತ ಅದನ್ನು ಮಾಡಿದ್ದಕ್ಕೆ ಅವರೊಂದು ಪತ್ರಿಕಾಗೋಷ್ಠಿ ಕರೆದು ಹೇಳಿದ್ರು, ಇಲ್ಲ ನನ್ನ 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 ಹೆಸರು ಹೇಳ್ಕೊಂಡು ಯಾರೋ ಏನೋ ಮಾಡಿರ್ಬೋದು, ನನ್ನ ಅಭಿಮಾನಿ ಸಂಘ ನಂದು ಅದಲ್ಲ ನನಗೆ ಅದು ಅಷ್ಟು.
ಹ್ಞೂ ಹ್ಞೂ
ಅಂದರೆ ಆ ಸ್ಪಷ್ಟನೆ ಇದೆಯಲ್ಲ, ಅದು ಅವತ್ತು ಯಾರನ್ನ ನಿಮ್ಮಂಥವ್ರು ಹೇಳಿದ್ರೆ ನೀವು ಅದನ್ನು ಬರೆದು ಪತ್ರಕರ್ತರಾಗಿ ಅದನ್ನು ಸಮಾಜಕ್ಕೆ ಪ್ರಚುರಪಡಿಸ್ಬೇಕಾಗಿತ್ತು.
ಸ್ಪಷ್ಟನೆ ಕೊಟ್ಬಿಟ್ಟು. ಹ್ಞೂ
ಈಗ ಏನಿಲ್ಲ, ಇವ್ರು ಲಂಡನ್ನಲ್ಲ ಬಾಹ್ಯಾಕಾಶದಲ್ಲಿ ಕೂತ್ಕೊಂಡು ಒಂದು ಇದನ್ನು ಮಾಡಿ ಕಳಿಸ್ಬಿಟ್ರು ಪ್ರಪಂಚದಾದ್ಯಂತ ನೀಟಾಗೆಲ್ಲ ಸೆಟ್ಲ್ ಆಗ್ಬಿಡುತ್ತೆ.
ಡಿಸ್ಪ್ಲೇ ಆಗುತ್ತೆ.
ಸೊ ಅದನ್ನು ನೋಡ್ತಕ್ಕಂಥ ಈ ನಿರುದ್ಯೋಗಿಗಳಿದಾರಲ್ಲ, ನಾನು ಅಂಬಾನಿಯವ್ರ ಬಗ್ಗೆನೂ ಬೇಸರ ಆಯಿತು, ಒಂದು ಮಾಧ್ಯಮದಲ್ಲಿ ಹೇಳಿದೆ ನಾನು.
ಹ್ಞೂ
ಅಂಬಾನಿಯವರು ಪಾಪ ಈ ಕಮ್ಯುನಿಕೇಷನ್ಗೆ, ವ್ಯವಹಾರಕ್ಕೆ ಮತ್ತು ಎಲ್ಲ ಒಂದು ಸುಲಲಿತವಾಗಿ ಅಂತ ಒಂದು ಒಂದು ಒಂದು
ಹ್ಞೂ ಹ್ಞೂ
ಭಾಳ ವೇಗದಲ್ಲಿ ಬೆಳೀತಾ ಇರ್ತಕ್ಕಂಥ ಇಂಡಿಯಾನ ಮಾಡಬೇಕು ಅನ್ನೋ ಕಾರಣಕ್ಕೆ ಪಾಪ ಅವರೊಂದು ಜಿಯೋ ಅನ್ನೋದನ್ನು ಮಾಡಿ ಒಂದು 500 600 1000 ಕಟ್ಟಿಬಿಟ್ರೆ 3-3 ತಿಂಗಳು ಮೊಬೈಲ್ನ ಬಿಟ್ಬಿಟ್ರು, ಅಂದರೆ ಫ್ರೀ ಬಿಟ್ಬಿಟ್ರು.
ಫ್ರೀಯಾಗಿ ಬಿಟ್ಟು ಬಿಟ್ಬಿಟ್ರು. ಹೌದು ಹೌದು.
ಇವ್ರಿಗೆ ಈ ನಿರುದ್ಯೋಗಿಗಳಿದಾರಲ್ಲ, ಈ ನಿರುದ್ಯೋಗಿಗಳಿಗೆ ಕೆಲಸ ಕಾರ್ಯ ಏನೂ ಇರಲ್ಲ.
ಹಾಂ.
ಇವ್ರೇನು ಮಾಡೋದು, ನಿಮ್ಮನ್ನು ಬೈಯೋದು, ನನ್ನನ್ನು ಬೈಯೋದು, ಈಗ ಆಮೇಲೆ ಅವಾಚ್ಯ ಶಬ್ದಗಳು, ಅಮ್ಮ, ಅಕ್ಕ, ಆವು ಇವು ಎಲ್ಲವನ್ನು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಈ ದೇಶದ ಪ್ರಧಾನಿಗಳನ್ನು, ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು, ಮತ್ತು ಮಾಹಿತಿ ತಂತ್ರಜ್ಞಾನ ಇಲಾಖೆಯು ಮತ್ತು ಸೈಬರ್ ಕ್ರೈಮ್ನವ್ರಿಗೆ ನಾನು ನಿಮ್ಮ ಮಾಧ್ಯಮದ ಮೂಲಕ, ಕರ್ನಾಟಕ ನ್ಯೂಸ್ ಮೂಲಕ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಇವತ್ತು ಸಿಮ್ ಕಾರ್ಡ್ ಅಂತಕ್ಕಂಥದ್ದನ್ನು ಏನು ಕೊಡ್ತೀರಿ ಸಾರ್ವಜನಿಕರಿಗೆ, ಅವ್ರು ಯಾರೇ ಆಗಿರಲಿ, ಪ್ರತಿಯೊಬ್ಬರಿಗೂ ಸಿಮ್ ಕಾರ್ಡ್ ಬೇಕಲ್ವಾ?
ಹ್ಞೂ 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 ಹ್ಞೂ
ಸಿಮ್ ಕಾರ್ಡ್ಗೆ ನಿಮ್ಮ ಆಧಾರ್ ಕಾರ್ಡ್ ಕೊಡದೆ ಹೋದರೆ ಅವ್ರು ಸಿಮ್ ಕಾರ್ಡ್ ಕೊಡಲ್ಲ ಅಲ್ವಾ, ನಮ್ಮ ಹೆಸರು ಬರಲ್ಲ ಅಲ್ವಾ ಅದು?
ಹೌದು.
ಸೊ ನಾನಂಥದನ್ನ ಏನಾರ ಮಾಡ್ತಾಯಿದ್ದೀನಿ ನನ್ನ ಸಿಮ್ ಕಾರ್ಡಿಂದ ಅಂತ ಗೊತ್ತಾದರೆ ಲೈಫ್ ಲಾಂಗ್ ನನಗೆ ಸಿಮ್ ಕಾರ್ಡು ಅಲಾಟ್ ಆಗಲೇಬಾರ್ದು, ಬ್ಲಾಕ್ ಮಾಡಿ ಬಿಸಾಕಬೇಕು.
ಅಲ್ಲಾರ್ದು. ಹೌದು, ಆ ವ್ಯವಸ್ಥೆ ಮಾಡಬೇಕು.
ಈ ಥರದ್ದು ಒಂದು ತಾಂತ್ರಿಕತೆಯನ್ನು ಉಳಿಸ್ಕೊಂಡ್ರೆ, ಬೆಳೆಸ್ಕೊಂಡ್ರೆ, ಮುಂದುವರಿಸ್ಕೊಂಡ್ರೆ ಯಾರನ್ನ ಯಾರೂ ಮಾತಾಡಲ್ಲ ಸರ್.
ಹ್ಞೂ ಹ್ಞೂ ಕರೆಕ್ಟ್. ಈ ಥರ ಸಮಸ್ಯೆಗಳು ಬರಲ್ಲ.
ಇಲ್ವಾ ಯಾರನ್ನ ಈ ಥರ ಒಂದು ಮೆಸೇಜ್ಗೆ 500 ರೂಪಾಯಿ ಅಂದ್ಬಿಡ್ಲಿ,
ಹ್ಞೂ ಹ್ಞೂ <laughs> ಹೌದು.
50 ರೂಪಾಯಿ ಅಂದ್ಬಿಡ್ಲಿ, ಹಾಕೋದು ಕಡಿಮೆ ಮಾಡ್ತಾರೆ.
ಹ್ಞೂ ಕರೆಕ್ಟ್.
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ಅವ್ರನ್ನೇ ನೀವೇನು ಮಾಡೋಕ್ಕಾಗಲ್ಲ.
ಹೌದು ಹೌದು
ಅದಕ್ಕೋಸ್ಕರನೇ ಕೆಲವು ಪೇಯ್ಡ್ ಇಡಿಯಟ್ಸ್ಗಳಿದ್ದಾರೆ, ಅವ್ರ ಕೆಲಸನೇ ಅದು, ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಹೌದು ಹೌದು. ಹ್ಞೂ
ಅಂಥದನ್ನು ಮೇರು ನಾಯಕರಾಗಿರ್ಬೋದು, ನಟಿಯರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಸ್ಪೋರ್ಟ್ಸ್ಮ್ಯಾನ್ಗಳಾಗಿರ್ಬೋದು, ಯಾರೇ ಸೆಲೆಬ್ರಿಟಿಗಳಾಗಿರ್ಬೋದು, ಅವರವರ ವಿರುದ್ಧ ಅವ್ರನ್ನೇನಾನ ಸಮಾಜದಲ್ಲಿ ತಲೆ ಬಗ್ಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದರೆ ತತ್ಕ್ಷಣದಲ್ಲಿ ಅವರೇ ಸುಮೋಟೋ ಕಂಪ್ಲೇಂಟ್ನ ಲಾರ್ಜ್ ಮಾಡಬೇಕು, ಹೇಳಿಕೆಗಳನ್ನು ಕೊಡಬೇಕು.
ಹ್ಞೂ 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 ಹ್ಞೂ.
ಈ ಥರ ಮಾಡಿದ್ರೆ ಮುಂದಿನ ದಿನ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಕೊಟ್ಟರೆ ಸ್ವಲ್ಪ ಕಡಿಮೆ ಆಗುತ್ತೆ.
ಡೈಲಿ ಬೆಳಗ್ಗೆ ಹೋಗಿ ಚಾ ಕೊಟ್ನೋ, ಚಾ ಜೋಡಿ ಬಿಸ್ಕತ್ ಕೊಟ್ನೋ, ಬ್ರೆಡ್ ಕೊಟ್ಟು ಇದನ್ನ ಕೊಡೋ ಬದ್ಲಿ ಚಿಕ್ಕ ಮಕ್ಕಳ ಜೀನಿ ಜೂನಿಯರ್ ಬಹಳ ಬೆಸ್ಟ್. ಆಟ ಗೀಟ ಆಟ ಬಂದ್ಮೇಲೆ ಸ್ವಲ್ಪ ವಾಕಿಂಗ್ ಹೋದ್ಮೇಲೆ ಸ್ವಲ್ಪ ಆಟ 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 ಆಡಿ ಸ್ವಲ್ಪ ಸ್ಕೂಲ್ಗೆ ಒಂದು ಬಿಫೋರ್ ಬ್ರೇಕ್ಫಾಸ್ಟ್ ಆಕ್ಟಿವ್ ಆಗಿರ್ತಾರೆ. ನಾನು ನೋಡಿನ, ನನ್ನ ಅನುಭವ ಇದು, ನನ್ನ ಪೇಷಂಟ್ ಕೊಟ್ಟ ಅನುಭವ ಇದೆ ನನಗೆ. ಕೆಮಿಕಲ್ ಮಿಕ್ಸ್ಡ್ ಅಂತದೆಲ್ಲ ನನಗೆ ಇದಕ್ಕೆಲ್ಲ ಇದು ಜೀನಿ ಚೆನ್ನಾಗಿದೆ, ಅಡ್ಡಿ ಇಲ್ಲ. Jeeni is the first drink every day.
Genie ಸರಿ ಹಿಟ್ಟು ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯ.
ಈಗಿನ ಕಾಲದಲ್ಲಿ ಪ್ರತಿಯೊಬ್ರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು BP sugar ಬಂತು ಅಂತ ಚಿಂತೆ ಮಾಡ್ತಾರೆ.
24 ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.